ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಏನಪ್ಪಾ ಅಂತಂದರೆ, ರೀಸೆಂಟಾಗಿ ಎರಡು ದಿನದ ಹಿಂದೆಯಿಂದ ನನ್ನ ಒಂದು ಮೊಬೈಲ್ಗಳಿಗೆ ಅಥವಾ ಎಲ್ಲ ಪ್ರತಿಯೊಬ್ಬರು ಮೊಬೈಲ್ಗೂ ಕೂಡ ಒಂದು ಟೆಕ್ಸ್ಟ್ ಮೆಸೇಜ್ ಕೂಡ ರಿಸೀವ್ ಆಗ್ತಿರುವಂಥದ್ದು. ಫ್ರೆಂಡ್ಸ್, ಪಕ್ಕದಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಒಂದು ಮೆಸೇಜು ಪ್ರತಿಯೊಬ್ಬರು ಕೂಡ ರಿಸೀವ್ ಆಗ್ತಾ ಇರುವಂಥದ್ದು. ಏನಪ್ಪ ಈ ಮೆಸೇಜ್, ಏನಾದ್ರು ಬ್ಯಾಂಕಲ್ಲಿ ಏನಾದ್ರು ಇಶ್ಯೂ ಇದೆಯಾ, ಅಕಸ್ಮಾತ್ ಏನಾದ್ರು ದುಡ್ಡು ಗಿಡ್ ಬಂತ ಅಂತ ತುಂಬ ಜನ ಕೇಳಿದ್ದಾರೆ. ಮತ್ತೆ ಇದೇನಾದ್ರು ಬ್ಯಾಂಕಿಂದ ಏನಾದ್ರು ಮಿಸ್ಟೇಕ್ ಆಗಿದೆಯಾ, ಅಥವಾ ಬ್ಯಾಂಕಿಂದ ಏನಾದ್ರು ಪ್ರಾಬ್ಲಮ್ ಆಗ್ತಿದೆಯಾ, ನಮಗೇನಾದ್ರು ಅಕೌಂಟ್ಗೆ ಟ್ರಾನ್ಸ್ಫರ್ ಆಗೋದಕ್ಕೆ ಏನೋ ಪ್ರಾಬ್ಲಮ್ ಆಗಿದೆ, ನಮ್ಮೊಂದು ಅಕೌಂಟ್ ಪ್ರಾಬ್ಲಮ್ ಏನು ಎತ್ತನ ಪ್ರತಿಯೊಂದು ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ subscribe ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂತಂದರೆ ಈಗಲೇ subscribe ಮಾಡ್ಕೊಳ್ಳಿ, ಒಂದು ವಿಡಿಯೋನ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ಏನು ಬೇಕು ಅಂತ ಒಂದು ಚಾನಲ್ನಲ್ಲಿ ಯಾವ ವಿಡಿಯೋ ಬೇಕು ಅಂತ comment ಹಾಕಿ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಗೈಸ್, ಇದು ಬಂದ್ಬಿಟ್ಟು Karnataka gramina bank ಕಡೆಯಿಂದ ರಿಸೀವ್ ಆಗಿರುವಂಥ ಮೆಸೇಜ್ ಕೂಡ ಆಗಿರುವಂಥದ್ದು. ಏನಕ್ಕೆ ಈ ಮೆಸೇಜ್ ಬಂದಿದೆ ಅಂತ ಹೇಳೋದೇ ಆದರೆ ಫ್ರೆಂಡ್ಸ್, ಬ್ಯಾಂಕ್ನಲ್ಲಿ ಕೆಲವೊಂದು ಸರ್ವರ್ ಇಶ್ಯೂ ಪ್ರಾಬ್ಲಮ್ ಇದ್ದ ಕಾರಣ ನೀವು ಜನವರಿ ಇಪ್ಪತ್ತೈದನೇ ತಾರೀಕಿಂದ ಜನವರಿ ಇಪ್ಪತ್ತೈದನೇ ತಾರೀಕು ಸಂಜೆ ಆರು ಗಂಟೆಯಿಂದ, ಓಕೆನಾ, ಸಂಜೆ ಆರು ಗಂಟೆಯಿಂದ ಜನವರಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಆರು ಗಂಟೆ ತನಕನೂ ಕೂಡ ನೀವು ಬ್ಯಾಂಕ್ನಲ್ಲಿ ಯಾವುದೇ ಒಂದು ಟ್ರಾನ್ಸಾಕ್ಷನ್ ಆಗಿರ್ಬೋದು, ಅರ್ಗ ಹಣನ ವರ್ಗಾವಣೆ ಮಾಡುವಂಥದ್ದಾಗಿರ್ಬೋದು, ಅಂದರೆ ಡೆಪಾಸಿಟ್ ಕ್ರೆಡಿಟ್ ಡೆಬಿಟ್ ಮಾಡೋದೇ ಆಗಿರ್ಬೋದು, ಸ ಸ್ವಲ್ಪ ದಿನ ಅವಾಯ್ಡ್ ಮಾಡಿ. ಯಾಕೆ ಅಂತಂದರೆ ಇಲ್ಲಿ ನಮ್ಮ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಸ್ವಲ್ಪ ಸರ್ವರ್ ಇಶ್ಯೂ ಇದ್ದು ಏನೋ ಒಂದು ಹೊಸ technology ನ ಹಿಂಪಡಿಸ್ತಾ ಇರಬಹುದು, ಅಕಸ್ಮಾತ್ ಏನಾದ್ರು ತೆಗೆದಾಕ್ತಾ ಇರ್ಬೋದು, ಏನೋ ಒಂದು ಕೆಲವೊಂದು ಇಶ್ಯೂಸ್ ಅಪ್ಡೇಟ್ಸ್ಗಳನ್ನ ಏನಾದ್ರು ತರ್ತಾ ಇರ್ಬೋದು. ಅದಕ್ಕೋಸ್ಕರ ಆ ಟೈಮಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡ್ತು ಅಂದರೆ ಅದು ಹೋಗುವಂಥದ್ದು ಅಥವಾ ಪ್ರೋಗ್ರೆಸ್ಸಲ್ಲಿ ನಿಂತ್ಕೊಳ್ಳುವಂಥದ್ದು ತುಂಬ ಇಶ್ಯೂ ನಿಮಗೆ ಕಾಣಬಹುದು. ಓಕೆನಾ, ಯಾರು ಕೂಡ ಆ ಟೈಮಲ್ಲಿ ನೀವು ಬ್ಯಾಂಕಿಗೆ ಅತಿಯಾಗಿ ಅವಶ್ಯಕತೆ ಇಲ್ಲದೆ ನೀವು ಅವಶ್ಯಕತೆ ಇದ್ದು ಹೋಗಿ ಭೇಟಿ ಮಾಡುವಂಥದ್ದು ಅಷ್ಟು ಒಳ್ಳೆಯದಲ್ಲ. ನೀವು ಜನವರಿ ಇಪ್ಪತ್ತೈದು ಇಪ್ಪತ್ತೆಂಟನೇ ತಾರೀಕು ಒಳಗೆ ಯಾರು ಕೂಡ ಅಷ್ಟು ನೀವು ಬ್ಯಾಂಕಿನ ವ್ಯವಹಾರಗಳನ್ನು ಮಾಡಬೇಡಿ. ಇಪ್ಪತ್ತೆಂಟು ಕಳೆದ ನಂತರ ನೀವು ಬ್ಯಾಂಕಿನ ವ್ಯವಹಾರ ಮಾಡುವಂಥದ್ದು ಅಂತ ಮುಂಚಿತವಾಗಿ ಒಂದು ಮೆಸೇಜ್ನ ನಿಮಗೆ ಕೊಟ್ಟಿರುವಂಥದ್ದು. ಓಕೆನಾ, ಮತ್ತೆ ಅಲ್ಲಿ ಡಿಜಿಟಲ್ ಸೇವೆ ಅದು ಇದು ಅಂತ ಕೊಟ್ಟಿಲ್ಲ, ಅದಕ್ಕೇನು ಕನ್ಫ್ಯೂಸ್ ಆಗಬೇಡಿ. ಯಾಕೆ ಅಂತಂದರೆ ನೀವು ಡಿಜಿಟಲ್ ಅಂತಂದರೆ ಮೊಬೈಲ್ನಲ್ಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಏನಾದ್ರು ಮಾಡ್ತೀರಾ ಅಂತಂದರೆ ಅದನ್ನು ಕೂಡ ಸ್ಲೋ ಸ್ವಲ್ಪ ದಿನ ನಿಲ್ಲಿಸಿ ಅಂತ ನಿಮಗೆ ಹೇಳ್ತಾ ಇರುವಂಥದ್ದು. ಓಕೆನಾ ಫ್ರೆಂಡ್ಸ್, ಏನೋ ಒಂದು ಎರಡು ಮೂರು ದಿನ ನಿಲ್ಲಿಸಿ, ಅದಾದಮೇಲೆ ನೀವು ಟ್ರಾನ್ಸಾಕ್ಷನ್ ಮಾಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಸ್ಪೀಡಾಗಿ ವರ್ಕ್ ಆಗುತ್ತೆ ಆನ್ಲೈನ್ ಪೇಮೆಂಟ್ಸ್ಗಳು. ಅಕಸ್ಮಾತ್ ಡಿ ಟಿ ಎಚ್ ಏನಾದ್ರು ಹಾಕ್ಸ್ಕೊಂಡಿರ್ತಿಲ್ಲ, ಅದರದ್ದು ಕೂಡ ಇಶ್ಯೂ ಇರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ ಅಂತ ಈ ವಿಡಿಯೋ ಮುಖಾಂತರ ಅವರು ನಾನು ತಿಳಿಸ್ತಾ ಇದ್ದೇನೆ. ಆ ಒಂದು ವಿಡಿಯೋ ನನಗೂ ಕೂಡ ಕನ್ಫ್ಯೂಸ್ ಆಗಿತ್ತು, ಬಟ್ ಮಾಹಿತಿನ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ ಕೂಡಲೇ subscribe ಮಾಡ್ಕೊಳ್ಳಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನೀವೇನು tech in Kannada Technical Loki YouTube channel subscribe ಮಾಡ್ಕೊಂಡಿಲ್ಲ ಟೆಕ್ಸ್ ಅಂದರೆ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಟೆಕ್ನಿಕ್ tech in Kannada ಅಂದರೆ ತುಂಬ ಇಷ್ಟ ನನಗೆ, ಯಾಕೆಂದರೆ ಮೊಬೈಲ್ಗಳನ್ನ ನಾನು ರಿವ್ಯೂ ಮಾಡಬೇಕು ಅನ್ನೋ ಒಂದು ಆಸೆ ಅಷ್ಟೇ. ಪ್ರತಿದಿನವೂ ಕೂಡ ಅವ್ರ ಡೈಲಾಗ್ ಮಿನಿಮಮ್ ಒಂದು ಹತ್ತು ಇಪ್ಪತ್ತು ಸಲ ಹೇಳಿ ಹೇಳ್ತೀನಿ, ಅದಕ್ಕೋಸ್ಕರ ಆ ರೀತಿ ಫ್ಲೋಲ್ಲಿ ಬಂದುಬಿಡ್ತು. ಫ್ರೆಂಡ್ಸ್, ಯಾರೆಲ್ಲ tech in Kannada ಫಾಲೋವರ್ಸ್ಗಳು ಇದ್ದೀರಾ, ಈಗಲೇ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ, ಈವಾಗಲೇ comment ನಲ್ಲಿ tech in Kannada ಅಂತ ಸ್ವ comment ಹಾಕಿ ಫ್ರೆಂಡ್ಸ್. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ subscribe ಮಾಡ್ಕೊಳ್ಳಿ. Love you all, take care, bye friend.